ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
My channel back YouTube channel. ನಾವು ಇವತ್ತು ನಿಮಗೆ ನೂಡಲ್ಸ್ ಮಾಡೋದು ಹೇಳಿಕೊಡುತ್ತೇವೆ. ಅದಕ್ಕೆ ಬೇಕಾದ ಸಾಮಾನುಗಳು ಇಲ್ಲಿ ಇದ್ದಾವೆ. ಚಪಾತಿ, ಈರು ಈರುಳ್ಳಿ, ಕರಿಬೇವು, ಲೆಮನ್, ಟೊಮೆಟೊ. ಬನ್ನಿ ಮಾಡೋದು ವಿಧಾನ ಹೇಗೆ ಅಂತ ತಿಳಿಸಿಕೊಡೋಣ. ಇವಾಗ ಇದು ಚಪಾತಿನ ಪೀಸ್ ಪೀಸ್ ಆಗಿ ಕಟ್ಟು ಮಾಡೋಣ ಬನ್ನಿ.
ಈ ತರ ಕಟ್ಟು ಮಾಡ್ಕೊಳ್ಳಬಹುದು ಅಂತ ಈ ತರ ಕಟ್ಟು ಮಾಡ್ಕೊಳ್ಳಬಹುದು.
ಮಾಡಬಹುದು.
ಈ ತರ ಕಟ್ಟು ಮಾಡ್ಕೊಳ್ಳಬಹುದು. ಅವನ್ ಬೇಸ್ ಕಟ್ ಮಾಡು, ಬೇಜಾರ್ ಕಟ್ ಮಾಡು.
ಇವಾಗ ಈ ತರ ಕಟ್ ಮಾಡಿ ಹೀಗೆ ಕಟ್ ಮಾಡ್ಕೊಳ್ಳೋದು. ಇವತ್ತು ನಮ್ಮ ಮಮ್ಮಿ ಎಲ್ಲ ಐಟಮ್ಸ್ ಬೇರೆ ಬೇರೆ ತರ ಮಾಡ್ತಾ ಇದ್ದರು. ಇವತ್ತು ನಾವೇ ಮಾಡ್ತಿದ್ದೀವಿ. ಹೆಚ್ಚಿನ ಇದು ಫಸ್ಟ್ ಟೈಮ್ ನೀನು ಅಡಿಗೆ ಮಾಡ್ತಿದೀಯಲ್ಲ, ನಿನಗೆ ಹೇಗೆ ಅನಿಸ್ತಿದೆ?
ನೋಡೋಣ, ಇದೇ ಫಸ್ಟ್ ಟೈಮ್ ನಾ ಮಾಡ್ತಿರೋದು ಅಡಿಗೆ.
ಹೌದಾ? ಹ್ಮ್.
ಮತ್ತೇನ್ ಮಾಡು?
ಇವಾಗ ನೆಕ್ಸ್ಟ್ ಏನ್ ಮಾಡ್ತೀಯ?
ಸಣ್ಣ ಪೀಸ್ ಆಗಿ ಕಟ್ ಮಾಡ್ತಿದ್ದೀನಿ ಅಣ್ಣ.
ಅದು ಕಟ್ ಮಾಡಕ್ ಬರುತ್ತಾ ನಿಂಗೆ?
ಹ್ಞೂ ಅಣ್ಣ.
ಇವಾಗ ನೀನು ಏನ್ ಮಾಡ್ತೀಯ ಮುಂದಕ್ಕೆ? ಏನ್ ಮಾಡ್ತೀಯ ಇದು ಬಿಟ್ಟು?
ಈರುಳ್ಳಿ, ನಿಂಬೆಹಣ್ಣು ಅವೆಲ್ಲ ಹೆಚ್ಕೊಂತಿದ್ದೀನಿ ಅದು.
ಇಲ್ಲಿ ನೋಡಿ, ವಾವ್, ಚಪಾತಿ. ಇವಾಗ ಇದ್ರಲ್ಲಿ ನೂಡಲ್ಸ್ ಮಾಡ್ತಿದ್ದೇವೆ. ಹೇಗಿದೆ ಆಮೇಲೆ ತೋರಿಸ್ತೀವಿ ಮುಂದಿನ ಚಾನಲ್ ನಲ್ಲಿ.
ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈರುಳ್ಳಿ ಕಟ್ ಮಾಡೋಣ ಬನ್ನಿ.
ಇವಾಗ ಇಲ್ಲಿ ನೋಡಿ ಬಂತು
ಚಪಾತಿ.
ಕಾಳು ಮೆಣಸು.
ಇವಾಗ ಈರುಳ್ಳಿ ಹೆಚ್ಚುತ್ತಿದ್ದೇನೆ. ಇವಾಗ ರೆಡಿ ಮಾಡುವ ವಿಧಾನ ನೋಡೋಣ. ಇವಾಗೆಲ್ಲ ಹೆಚ್ಚಿ ಹೆಚ್ಚಿದು ಆಯ್ತು. ಇವಾಗ ಮಾಡುವ ವಿಧಾನ ನೋಡೋಣ ಬನ್ನಿ. ಬನ್ನಿ. ಇವಾಗ ಸ್ವಲ್ಪ ಗ್ಯಾಸ್ ಅದಿದು ಗಲೀಜಾಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಅದಿದು ಹಚ್ಚೋಣ. ಇವಾಗ ಎಣ್ಣೆ ಹಾಕೋಣ.
ಓಕೆ, ಸಾಕು.
ಇವಾಗ ಜೀರಿಗೆ ಹಾಕೋಣ. ಸ್ವಲ್ಪ ಹುಷಾರಾಗಿರಿ, ಸಿಡಿಸುತ್ತೆ. ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಹಾಕ್ತಿದ್ದೇನೆ. ಇವಾಗ ಕರಿಬೇವು ಹಾಕ್ತಿದ್ದೇನೆ. ಇವಾಗ ನೆಕ್ಸ್ಟ್ ಈರುಳ್ಳಿ ಹಾಕ್ತಿದ್ದೇನೆ. ಹಾಕು ಹಾಕು ಹಾಕು.
ಹ್ಮ್.
ಇವಾಗ ನಿಮ್ಮ ತಮ್ಮ ಕಲಿಸುತ್ತೇನೆ. ಸ್ವಲ್ಪ ನಿಮ್ಗೆ ಇವಾಗ ಉಪ್ಪು ಹಾಕ್ಬೇಕಾಗಿದೆ. ನಾನು ಕಲಿಸ್ತೀನಿ ಕೊಡು. ಒಂದು ಉಪ್ಪು.
ಹ್ಮ್.
ನಾನು ಕಲಿಸ್ತೀನಿ ಕೊಡು. ಇವಾಗ ನಾನು ಉಪ್ಪು ಬಂದು ಹುರಿತಿದ್ದೇನೆ. ಇವಾಗ ಇದು ಸ್ವಲ್ಪ ಕೆಂಪಾಗಬೇಕು, ಅದಕ್ಕಾಗಿ ಇದು ಹುರಿಬೇಕು. ಇದು ಸ್ವಲ್ಪ ಇದು ಕೆಂಪಗಾಗ್ಲಿ. ಇದು ಸ್ವಲ್ಪ ಸ್ವಲ್ಪ ಕೆಂಪಗಾಗ್ತದೆ. ನೀವು ಈ ತರ ಈ ಕೆಂಪು
ಹ್ಮ್.
ಇದು ನಿನಗೆ ಬರಲ್ಲ. ಇವಾಗ ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಖಾರ, ಒಂದು ಸ್ಪೂನ್ ಅರಿಶಿನ, ನಿಮಗೆ ರುಚಿ ತಕ್ಕಂತ ಉಪ್ಪು ಹಾಕ್ಬೋದು.
ಹ್ಮ್.
ಗಂಟಿ ಉಪ್ಪ
ಖಾರ.
ಇನ್ನೊಂದ್ ಸ್ವಲ್ಪ
ಇವಾಗ ಖಾರ ಫಸ್ಟ್ ಅರಿಶಿಣ ಹಾಕಬೇಕು, ಆಮೇಲೆ ಖಾರ ಹಾಕಬೇಕು, ನೆಕ್ಸ್ಟ್ ಉಪ್ಪು ಹಾಕ್ಬೇಕು ನಿಮಗೆ ರುಚಿ ತಕ್ಕಂಗ.
ನೋಡು.
ಸ್ವಲ್ಪ ಹಾಕ್ಬೇಕಾದ್ರೆ ಒಂದು ಸ್ಪೂನ್ ಅರ್ಧ ಇದು ಉಪ್ಪು ಹಾಕಬೇಕು. ಏನಾದ್ರೂ ರುಚಿ ಆಗ್ಲಿಕ್ಕಂದ್ರೆ ನಿಮಗ ಎಷ್ಟು ಬೇಕಷ್ಟು ಹಾಕಿಬೋದು. ಇವಾಗ ಇದೆಲ್ಲ ಸರಿಯಾಗಿದೆ. ಇವಾಗ ಚಪಾತಿ ಹಾಕೋಣ. ಹ್ಮ್ ಹಾಕು ಹಾಕಿ ಮತ್ತೆ ಹುರಿಬೇಕು. ಇವಾಗ ಹುರಿತಿದ್ದೀನಿ ನೋಡು ಫ್ರೆಂಡ್ಸ್.
ನಾವು ಉರೇತ್ ನಾನು ಉರೇತ್ ನಾನು ಅಪ್ಪ ನಾ ಕೊಡ ಉರೇತ್ ನಾನು ಕೊಡು,
ನಿಂತ್ಕೋರೋ ಸ್ವಲ್ಪ.
ನಾನು ಕೊಡು.
ಇಲ್ಲಿ ನೋಡಿ, ಇವಾಗ ಹೇಗೆ ಮಿಕ್ಸ್ ಮಾಡ್ತಿದ್ದೇನೆ. ನೂಡಲ್ಸ್ ರೆಡಿ ಆಯ್ತು ಅನ್ಸುತ್ತೆ. ರೆಡಿ ಆಯ್ತು ನೂಡಲ್ಸ್. ಇವಾಗ ಏನು ಬಾಕಿ?
ನಾನು ಒಂದು ಬಿಡು ಮಾಡಿಲ್ಲ.
ಇವಾಗ ನಿಮ್ಮ ಲೆಮನ್ ಹಿಂಡುತ್ತಿದ್ದೇನೆ, ಆದ್ರೆ ಸ್ವಲ್ಪ ಹಾಕಬೇಕು. ಇವಾಗ ಲೆಮನ್ ಸ್ವಲ್ಪ ಹಾಕಿ ಇವಾಗ ಎಲ್ಲ ರೆಡಿ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡೋಣ. ಆಮೇಲೆ ಪ್ಲೇಟಿಗೆ ಅಲೋ ಮಾಡಿಬಿಡೋಣ. ಸ್ವಲ್ಪ ಇವಾಗ ನಾನು ಪ್ಲೇಟಿಗೆ ಅಲೋ ಮಾಡ್ತಿದ್ದೇನೆ. ಇವಾಗ ನೂಡಲ್ಸ್ ಆಗಿದೆ. ಇವಾಗ ನಿಮ್ಗೆ ಇದು ಚಪಾತಿ ಉಳಿದ್ರೆ ನೀವು ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇವಾಗ ಟೇಸ್ಟ್ ಮಾಡಿ ನೋಡುತ್ತಿದ್ದೇನೆ ಹೆಂಗಿದೆ ಅಂತ. ವಾವ್, ಹೆಂಗಿ ರುಚಿಯಾಗಿದೆ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಾಡಿ
ಮಕ್ಕಳಿಗೆ ಮಾಡ್ಬೇಕು.
ನಿಮ್ಮ ಮಗುಗೆ ಮಾಡಿಕೊಡಿ. ಚಪಾತಿ ಉಳಿದಿದ್ವು. ಸಬ್ಸ್ಕ್ರೈಬ್ ಚಾನಲ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಬಾಯ್ ಬಾಯ್.